ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ, ನಮಸ್ಕಾರ ರೀ.
ನಮಸ್ಕಾರ ಅಣ್ಣ.
ಹ್ಞೂ.
ಇದೊಂದು Mahindra Bolero ಒಂದು ಗಾಡಿ ಕಳ್ಸ್ಕೊಡಿಲ್ಲ, ಪ್ಯಾಸೆಂಜರ್ ಗಾಡಿ.
ಹೌದು ಸರ್.
ಎಷ್ಟು ಮಾಡಲ್ ಇದು?
ಅದು ಆರ್ಸ್ ಕಾರ್ಡ್ ಹಾಕಿದ್ದೀನಲ್ಲ ಸರ್.
RC card ಹಾಕಿದ್ದೀರಾ?
18 ಮಾಡಲ್ ಏನಾಯ್ತು ಸರ್.
ಓನರ್ ಎಷ್ಟಾಗಿದ್ದಾರೆ?
8.
ಓನರ್?
ಫಸ್ಟ್ ಸಿಂಗಲ್ ಓನರ್ ಗಾಡಿ.
ಫಸ್ಟ್ ಓನರ್ ಇದೆಯಾ?
ಹೌದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ ಗಾಡಿದು?
ಹಾಂ, ರನ್ನಿಂಗ್ ಇದೆ ಸರ್.
2018 ಮಾಡಲು?
ಸರ್?
18 ಮಾಡಲು, ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
ಲೋನ್ ಏನಾರು ಆಯ್ತಾ ಗಾಡಿ ಮೇಲೆ?
ಲೋನ್ ಇದೆ ಸರ್.
ಲೋನ್ ಇದೆಯಾ?
ಹೌದು ಸರ್.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ, ಕ್ಲಿಯರ್ ಮಾಡ್ಕೊಡ್ತೀವಿ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರೀಡಿಂಗ್ ನೋಡಿಲ್ಲ ಸರ್. ಸರ್?
ಟೈರ್ಗಳು?
50% ಇರುತ್ತೆ ಸರ್.
50% ಇದಾವ?
ಹಾಂ.
ಎಷ್ಟು ಕೊಡ್ತದೆ ಮೈಲೇಜ್ ಇದು?
ಬರುತ್ತೆ ಸರ್, 14 ಬರುತ್ತೆ.
14 ಬರ್ತದಾ?
ಹ್ಞೂ.
ಎಷ್ಟು ಸೀಟರ್ ಗಾಡಿ ಇದು?
ಇದು 7 ಸೀಟರ್ ಸರ್.
7 ಸೀಟರ್ ಗಾಡಿನಾ?
ಹಾಂ, ಇಲ್ಲ, 9+1 ಸರ್.
10 ಸೀಟ್ರು.
ಹ್ಞೂ.
ಇದು ಫೀಚರ್ಸ್ ಏನು ಬರ್ತದೆ ಗಾಡಿ?
Power window sir.
Power window ಬರ್ತದೆ.
Power steering, AC.
AC system ಇದೆಯಾ?
ಹಾಂ, ನಾರ್ಮಲ್ ಐತೆ ಸರ್.
ನಾರ್ಮಲ್ ಐತೆ.
ಹಾಂ.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಇದು Gulbarga district sir, Sedam taluk.
Gulbarga district.
Sedam taluk.
ಅಲ್ಲಿ ಲೋಕಲ್ ಏರಿಯಾನಾ?
ಹಾಂ, local sir, Sedam taluk local.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ರೇಟ್ ಹೇಳೋಣ ಸರ್, ಅವ್ರು ಗಾಡಿ ಬಂದು ನೋಡಲಿ.
ಹ್ಞೂ.
ಹಾಂ.
ಇವಾಗ ಎಷ್ಟು ಹೇಳ್ತಿದ್ದೀರಾ?
ಈಗ 6.5 ಹೇಳ್ತಾ ಇದ್ದೀವಿ ಸರ್.
ಆರು?
6.5.
6.5 ಲಕ್ಷನಾ?
ಹಾಂ.
ಮಾಡಲ್ ಎಷ್ಟು? 2018 ಅಲ್ಲ?
18.
18 ಬೊಲೆರೋ 10 ಸೀಟ್ರು.
ಹೌದು.
ಓಕೆ ಓಕೆ, 6.5. ಒಂದು ಫೈನಲ್ ಎಷ್ಟು ಕೊಡ್ತೀರಾ ನೀವು?
ಬಂದು ನೋಡಿ ಸರ್, ಒಂದು 10-20 ಹೆಚ್ಚು ಕಮ್ಮಿ ಮಾಡೋಣ.
ಒಂದು 10-20 ಸಾವಿರ ನೆಗೋಷಿಯೇಟ್ ಮಾಡ್ತೀರಾ?
ಹಾಂ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir. Okay sir.
Thank you.